ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಚರಣಗಳನ್ನು ಫ್ರೆಂಡ್ ಮಂದಿರದಲ್ಲಿ ಸ್ಮರಿಸಿಕೊಂಡು ಹುಬ್ಬಳ್ಳಿ ಒಳಗ ಗಣೇಶ್ ಪೇಟ್ ಅಂತ ಹೇಳ್ಕಾರ ಒಂದು ಪ್ರದೇಶ. ಆ ಗಣೇಶ್ ಪೇಟಿ ಒಳಗ ಜಡಿಮಠ ಅಂತ ಹೇಳ್ಕಾರ ಒಂದು ಪುಣ್ಯಕ್ಷೇತ್ರ. ಆ ಜಡಿ ಮಠದೊಳಗ ಜಡೆಪ್ಪನವರು ಅಂತ ಹೇಳ್ಕಾರಿದ್ರು. ಅವರು ಸಿದ್ಧಾರೂಢ ಸಮಕಾಲೀನರನ್ನ. ಜಡೆಪ್ಪನವರು ಬಹಳ ಕಡಕ್ಕಿದ್ರು, ಸಿದ್ಧಾರೂಢರು ಬಹಳ ಶಾಂತಿದ್ರು. ಹುಬ್ಬಳ್ಳಿ ಒಳಗ ಮಂದಿ ಮಾತಾಡ್ತಿದ್ರಂತ ಏನಂದ್ರ, ಇದ್ದಿದ್ದನ್ನ ಇದ್ದಂಗ ಕೇಳ್ಬೇಕಪ್ಪ ಅಂದ್ರ ಸಿದ್ಧಾರೂಢ ಪೂಳ ಅಂತಕ್ಕೆ ಹೋಗ್ಬೇಕು, ಇದ್ದಿದ್ದನ್ನ ತಿದ್ದಿ ಕೇಳ್ಬೇಕಪ್ಪ ಅಂದ್ರ ಸುಬ್ಬಾಶಾಸ್ತ್ರಿ ಕಡೆ ಹೋಗ್ಬೇಕು, ಬೂದಿ ಮ್ಯಾಲ ಗುದ್ದಿದಂಗ ಕೇಳ್ಬೇಕಂದ್ರ ಜಡೆಪ್ಪನ ಕಡೆ ಹೋಗ್ಬೇಕಂತ ಹೇಳ್ಕಾರ ಹುಬ್ಬಳ್ಳಿ ಒಳಗ ಮಾತಾಡ್ತಿದ್ರಂತ. ಇದ್ದಿದ್ದನ್ನ ಇದ್ದಂಗ ಹೇಳೋರು ಸಿದ್ಧಾರೂಢರು, ಸ್ವಲ್ಪ ತಿದ್ದಿ ಹೇಳೋರು ಸುಬ್ಬಾಶಾಸ್ತ್ರಿಗಳು. ಬೂದಿ ಮೇಲೆ ಗುದ್ದಿದಂಗ ಅಂದ್ರ ಅವ್ರ ಜೋಡಿ ಚರ್ಚಾ ಮಾಡಾಕ ಹೋದಿಪ್ಪ ಅಂದ್ರ ಹೊಳ್ಳಿ ಅವ್ರ ಕಡೆಯಿಂದ ಏನಾರ ಅನಿಸ್ಕೊಂಡ ಬರೋದು. ಅಂದ್ರ ಬೂದಿ ಮೇಲೆ ನಾವು ಗುದ್ದಿದ್ವು ಅಂದ್ರ ಆ ಬೂದಿ ಯಾರ ಕಣ್ಣಾಗ ಸಿಡಿದಿತ್ತು ಅಂದ್ರ ನಮ್ಮ ಕಣ್ಣಾಗ ಸಿಡಿದಿತ್ತು. ಹಂಗ ಒಬ್ಬವ ಸಿದ್ಧಾರೂಢ ಅಪ್ಪುಗಳ ಹಂತಕ್ಕೆ ಬಂದ ಮಧ್ಯಾಹ್ನ 2 ಗಂಟೆಗೆ ಸಿದ್ಧಾರೂಢ ಅಪ್ಪುಗಳು ಏನ್ ಮಾಡಿದ್ರಂದ್ರ, ಯಾರೋ ಭಕ್ತರ ಅಕ್ಕಿ ಮಠಕ್ಕೆ ಕೊಡಾಕ ಬಂದಾಗ ಮಠದ ಬಾಗಲ್ದಾಗ ಅಕ್ಕಿ ಬಿದ್ದಿದ್ದು, ಅವನ ಅಕ್ಕಿ ಆರಿಸಿ ಹೋಗುವಂತ ಸಿದ್ಧಾರೂಢರು ಕುಂತಿದ್ರು. ಬಂದ ಲಂಗೋಟಿ ಅಷ್ಟೇ ಇತ್ತು, ಬಿಸಿಲಾಗ ಕುಂತು ಬಿಟ್ಟಿದ್ರು. ಅವ ಬಂದ ಸಿದ್ಧಾರೂಢರಿಗೆ ಕೇಳ್ತಾನೆ ಏನಂದ್ರ, ಯಪ್ಪ ನನಗ ಮೈಮ್ಯಾಲ ಅಂಗಿಲ್ಲ, ಒಂದ್ ಹಾಕೊಳಕ್ ಅಂಗಿ ಕೊಡ್ರ ನನಗ ಅಂದ ಸಿದ್ಧಾರೂಢರಿಗೆ. ಸಿದ್ಧಾರೂಢರಂದ್ರು, ಈಗ ನಾನು ತಾಯಿ ಸೇವೆ ಮಾಡಕತ್ತೀನಿ ನೋಡ್ರಿ, ಎಷ್ಟ ಅಂತ ಪರಮಾತ್ಮನ ಇದ್ರು ಸಹಿತ ಬಿದ್ದಿದ್ದ ಅಕ್ಕಿ ಕಾಳ ಆರ್ಸಾಕತ್ತಾರ, ಹೇಳಾಕತ್ತಾರ, ಇವತ್ತ ನನ್ನ ತಾಯಿ ಸೇವಾ ಮಾಡಕತ್ತೀನಿ, ಈಗ ಸದ್ಯ ನಿನಗೆ ಕೊಡ್ಬೇಕಪ್ಪ ಅಂದ್ರೆ ಇದನ್ನ ಬಿಟ್ಟು ಬರಾಕ್ ಆಗುದಿಲ್ಲ, ಮತ್ ಈಗ ಸದ್ಯ ಕೊಡಂದ್ರ ನಾವ್ ಒಂದ್ ಹಾಕೊಂಡಿದ್ ಲಂಗೋಟಿ ಐತಿ ನೋಡ್, ಅದನ್ನ ಕೊಡ್ಲಿನ ಅಂತ ಕೇಳಿ, ಎಲ್ರಪ್ಪ ಬೇಡ, ಹಂಗಂದ್ರ ಸಂಜಿಕ್ ಬಾ ಅಂದ್ರ ಅವ್ರು. ಸಾಯಂಕಾಲ 5:30ಗೆ ಮಹಾ ಮಂಗಳಾರತಿ ಆಕತಿ, ಬಂದ್ ಬಿಡಪ್ಪ ಅಲ್ಲೇ ಕೊಡ್ತಾನಂದ್ರು. ಅವ ಅಲ್ಲೇ ಉಳ್ದ. ಸಿದ್ಧಾರೂಢ ಅಪ್ಪುಗಳ ಪ್ರವಚನ ನಡೀತಾ 5 ಗಂಟೆಕ ಮಹಾ ಮಂಗಳಾರತಿ 5:30ಗೆ ಆತು. ಸಿದ್ಧಾರೂಢ ಅಪ್ಪುಗಳ ಮಂಗಳಾರತಿ ನೋಡ್ಕೊಂತ ನೋಡ್ಕೊಂಡ್ ಅವಾಗ ಎದುರಿಗೆ ಆ ಭಕ್ತ ಕಂಡ, ಮುಂಜಾನೆ ಅಂಗಿ ಕೊಡ್ತಾನಂತ ಹೇಳಿದ್ನಿ, ಒಂದ್ ಅಂಗಿ ಗಿಂಗಿ ಕೊಡ್ತಾನಂತ ಹೇಳಿದ್ರು ಅವ. ಅವಾಗ ಇವ್ ಒಂದ್ ಅಂಗಿ ಗಿಂಗಿ ಕೊಡ್ತಾನ ಅಂದಿನ್ರಪ್ಪ, ಯಾರೇ ಒಬ್ರು ಭಕ್ತರು ಕೊಡ್ರಿ ಅಂತ ಹೇಳ್ಕಾರ ಸಿದ್ಧಾರೂಢ ಅಪ್ಪುಗಳು ಭಕ್ತರಿಗೆ ಹೇಳಿದ್ರಂತ. ಅವಾಗ ಕಬೀರದಾಸರು ಏನ್ ಮಾಡಿದ್ರಂದ್ರ, ತಮ್ಮ ಮ್ಯಾಲ ಹಾಕೊಂಡಂಥ ರೇಷ್ಮೆ ಅರಿವಿನ ತೆಗೆದ ಅಂಗಿ ಅವ ಕೊಟ್ಟು ಬಿಟ್ರಂತ. ಅದನ್ನ ಸುಟ್ರ 5 ತೊಲಿ ಬಂಗಾರ ಬರ್ತಿತ್ತಂತ, 10 ತೊಲಿ ಬೆಳ್ಳಿ ಬರ್ತಿತ್ತಂತ, ಅಂತ ರೇಷ್ಮೆ ಅರಿವಿ ಅವ ಕೊಟ್ಬಿಟ್ರ. ಇವ ಸುಮ್ಮನೆ ಅದನ್ನ ಇಟ್ಕೊಂಡು ಹೋಗೋದ್ ಬಿಟ್ಟ ಸಿದ್ಧಾರೂಢ ಅಪ್ಪುಗಳಿಗೆ ಏನಂದ್ರ, ಯಪ್ಪ ನೀವು ಅಂಗಿ ಗಿಂಗಿ ಕೊಡ್ತೇನೆ ಅಂದಿದ್ರಿ, ಅಂಗಿ ಕೊಟ್ರಿ ಗಿಂಗಿ ಕೊಡ್ರಿ ನಂದವ್. ಅವಾಗ ಸಿದ್ಧಾರೂಢರಿಗೆ ಗೊತ್ತಾತ ಇವ ಬೇಕಂತ ಮಜಾ ಮಾಡತ್ತ ನಿಂದ್ರಂತೆ. ಅವಾಗ ಏನಂದ್ರಂದ್ರ, ಅಂಗಿ ಬಿಟ್ಟ ಗಿಂಗಿಲ್ಪ, ಗಿಂಗಿ ಬಿಟ್ಟ ಅಂಗಿಲ್ಲ, ಅಂಗಿ ನನ್ನ ಕಡೆ ಇತ್ತು ಕೊಟ್ಟೆನೆ, ಗಿಂಗಿ ಜಡಿ ಮಠದ ಸ್ವಾಮಿಗಳ ಹಂತೇಕ ಐತಿ, ಜಡ್ಯಪ್ಪನವ್ರ ಹಂತೇಕ, ಅಲ್ಲಿ ಹೋಗು ಅವ್ರು ಕೊಡ್ತಾರ ನಿನಗ ಅಂತ ಹೇಳಿ ಕಳಿಸಿರು. ಸೀದಾ ಅಲ್ಲಿಂದ ನಡ್ಕೊಂತ ಇದಕ್ಕೆ ಬಂದ್ಬಿಟ್ಟ ಗಣೇಶ್ ಪೇಟೆಗೆ ಸಿದ್ಧಾರೂಢರ ಮಠದಿಂದ.
ಅಲ್ಲಿ ಸಂಜೆ 8 ಗಂಟೆ ಆಗಿತ್ತು. ಜಡ್ಯಪ್ಪನವ್ರು ಎಲ್ಲಾರನ್ನು ಕರ್ಕೊಂಡು ಊಟಕ್ಕೆ ಕುಂತಿದ್ರು. ಇವ ಅಂಗಿ ಹಾಕೊಂಡು ಬಂದ, ರೇಷ್ಮೆ ಅಂಗಿ ಹಾಕೊಂಡ. ಯಾರಪ್ಪ ನೀ ಏನ ಎಲ್ಲ ಕೇಳಿದ್ರು. ಯಪ್ಪ ನಾ ಹಿಂಗ ಸಿದ್ಧಾರೂಢಪ್ಪಗಳ ಹಂತಕ್ಕೆ ಹೋಗಿದ್ನಿ, ಏನಾಗಿದ್ದೆಲ್ಲ ಹೇಳಿದ. ಗಿಂಗಿ ನಿಮ್ಮ ಹಂತಕ್ಕೆ ಐತಂತ ಹೇಳಿದಾರ್ರಿ, ಕೊಡ್ರಂದ. ಮೊದಲ ಊಟ ಮಾಡ್ಬಾನಿ ಅಂದ್ರು. ಅವ ಅಂಗಿ ಕಳೆದ ಕುಂತು ಊಟ ಮಾಡ್ತಿದ್ದ. ಒಂದ್ ಅಂಗಿ ಅವ ಏನ್ ಅಂಗಿ ಹಾಕೊಂಡಿದ್ದ ಅದನ್ನ ಕಳೆದ ಒಂದು ಗುಟ್ಟಕ್ಕೆ ಹಾಕಿದ. ಗುಟ್ಟಕ್ಕೆ ಹಾಕಿ ಏನ್ ಮಾಡಿದಂದ್ರ ಅಲ್ಲೇ ಊಟಕ್ಕೆ ಕುಂತ ಜಡ್ಯಪ್ಪನವರು ಎಲ್ಲಾ ಭಕ್ತರನ್ನ ಕರ್ಕೊಂಡು ಊಟ ಮಾಡ್ತಿದ್ರು. ಇವಂಗೂ ಏನ್ ಬೇಕೆಲ್ಲ ಹೊಟ್ಟೆ ತುಂಬ ನೀಡ್ರಪ್ಪ ಅವಾಗ ಅಂದ್ರ ಊಟ ಮಾಡಿದ. ಊಟ ಆದ್ಮೇಲೆ ಇನ್ನೇನ್ ಎದ್ದ ಅದನ್ನ ಅಂಗಿ ಹಾಕೋಬೇಕು ಅನ್ಕೂಡದ ಜಡ್ಯಪ್ಪನವ್ರು ಅಂದ್ರ ನಿಂದ್ರಿ ಇಲ್ಲಿ ಅಂದ್ರ ಅವ್ರು. ಸಿದ್ಧಾರೂಢರು ಏನ್ ಕಳ್ಸ್ಯಾರ ನಿನಗ, ಅಂಗಿ ಬಿಟ್ಟು ಗಿಂಗಿಲ್ಲ, ಗಿಂಗಿ ಬಿಟ್ಟು ಅಂಗಿಲ್ಲ ಅಂತ ಹೇಳಿದಾರ ಹೌದಲ್ಲ? ಹೌದ್ರಿಪ್ಪ. ಹಂಗ ಆ ಗೂಟಕ್ಕೆ ತೂಗ ಹಾಕಿದ ಅಂಗಿ ಐತ್ಲಾ, ಅದ ಅಂಗಿ, ಅದರ ನೆಳ್ಳೇನು ಗಾಡಿ ಮೇಲೆ ಬಿದ್ದೈತ್ಲ ಅದ ಗಿಂಗಿ. ಅದಕ್ಕ ಒಂದ್ ಕೆಲಸ ಮಾಡ ಮಗನ, ಅವೇನು ಹೇಳಿದ್ದನ್ನ ಕೊಟ್ಟು ಕಳಸನ್ ನಿಮ್ಮಪ್ಪ, ನಾ ಸಿಕ್ಕದ್ನ ಕೊಡೋ ಅಂತವಲ್ಲ, ನನ್ ಗಿಂಗಿ ಇಲ್ಲೇ ಬಿಟ್ಕರ್ ನಿನ್ನ ಅಂಗಿ ಅಷ್ಟ ವೈ ಮಗನ, ನನ್ ಗಿಂಗಿ ಮುಟ್ಟಿದಂದ್ರ ನಿನ್ನ ಇಲ್ಲೇ ಸುಟ್ಟ ಭಸ್ಮನ ಮಾಡ್ಬಿಡ್ತೀನಿ ಅಂತಂದ್ರಂತ. ಅವಾಗ ನೋಡ್ರಿ ಏನಂದ್ರ ಸಿದ್ಧಾರೂಢ ಪೂರ್ಣನ ಪರೀಕ್ಷೆ ಮಾಡಕ್ ಹೋದ. ಅವಾಗ ಸಿಕ್ಕಿದ ಅಂಗಿ ಸಹಿತ ಕಳ್ಕೊಂಡ ಕ್ಯಾರ ಹೊಳ್ಳಿ ಹೋದಂತ. ಇಲ್ಲಿ ತಿಳ್ಕೊಬೇಕಾಗೈತ್ ನಾವ್ ಏನಂತಂದ್ರ, ಪರಮಾತ್ಮ ನಮಗೇನ್ ಕೊಟ್ಟಿರ್ತಾನಲ್ಲ ಅದ್ರೊಳಗ ತೃಪ್ತರಾಗಿ ಬದುಕೋದನ್ನ ಕಲಿಬೇಕು. ಅದನ್ನ ಬಿಟ್ಕೊಟ್ಟ ಏನೋ ಒಂದ ದುರ್ಬುದ್ಧಿಗೆ ವಶರಾಗಿ ದುರಾಶೆಗೆ ಒಳಗಾಗಿ ಬೇಡಬಾರ್ದನ್ನ ಬೇಡ್ರ ರೇಷ್ಮೆ ಅಂಗಿ ಸಹಿತ ಅವ ಹೆಂಗ ಕಳ್ಕೊಂಡಿದ್ದು ಹಂಗ ಪರಿಸ್ಥಿತಿ ಎಲ್ಲಾರ್ಗೂ ಬರ್ತೈತೆ. ಅದಕ್ಕಾಗಿ ನಾವೆಲ್ಲರೂ ಏನ್ ಮಾಡೋಣ ಅಂದ್ರ ಪರಮಾತ್ಮ ಕೊಟ್ಟಿದ್ರೊಳಗನ ತೃಪ್ತರಾಗಿ ಬದುಕುವಂತದನ್ನ ಕಲ್ಕೊಳ್ಳೋಣ.